ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ವಡ್ಡರಹಟ್ಟಿ ಹಟ್ಟಿ ಕ್ಯಾಂಪಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಲ್ಕೆಜಿ ದಾಖಲಾತಿ ಪ್ರಾರಂಭ. ಗಂಗಾವತಿ ವಡರಹಟ್ಟಿ ಕ್ಯಾಂಪಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಸಕ್ತ ಸಾಲಿನ ಎಲ್ಕೆಜಿ ದಾಖಲಾತಿ ಪ್ರಕ್ರಿಯೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುಳಾ ಶಿವಪ್ಪ ನಾಯಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಮಂಜುಳಾ ಮಾತನಾಡಿ, ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆಯ ಆದೇಶದ ಅನ್ವಯ ಪ್ರಸಕ್ತ 2024 ಹಾಗೂ 25 ಸಾಲಿನಲ್ಲಿ ಪ್ರತಿಯೊಂದು ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ ವ್ಯಾಸಂಗಕ್ಕೆ ಅನುವು ಮಾಡಿಕೊಟ್ಟಿದ್ದು, ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು. ಇದಕ್ಕೆ ಸಂಬಂಧಿಸಿದಂತೆ 3 ವರ್ಷ ಮೇಲ್ಪಟ್ಟ ಮಕ್ಕಳು ಎಲ್ಕೆಜಿ ಪ್ರವೇಶಕ್ಕೆ ಅರ್ಹತೆಯನ್ನು ಹೊಂದಿದ್ದು, ಯಾವುದೇ ಮಗು ಶಿಕ್ಷಣ ಸೌಲಭ್ಯದಿಂದ ವಂಚಿತರಾಗಬಾರದು ಹಾಗೂ ಮಗುವಿನ ಪ್ರಥಮ ಶಿಕ್ಷಣ ಸರ್ಕಾರದಿಂದಲೇ ಕಲ್ಪಿಸುವುದರ ಮೂಲಕ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ ಯೋಜನೆಯನ್ನು ಜಾರಿಗೆ ತರಬೇಕೆಂಬ ಉದ್ದೇಶ ಸರ್ಕಾರ ಹಾಗೂ ಶಿಕ್ಷಣ ಸಂಸ್ಥೆ ಹೊಂದಿದೆ ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಟಿಗೌಸ್ ಸಾಬ್, ಪಿಡಿಒ ಸುರೇಶ್ ಚಲವಾದಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಪೀರ್ ಸಾಬ್, ಎಸ್ಎಂಸಿ ಅಧ್ಯಕ್ಷ ದುರ್ಗಪ್ಪ ನಡುಲಮನಿ, ಸದಸ್ಯರಾದ ಶಂಕ್ರಮ್ಮ ಹುಲುಗಪ್ಪ, ಶಂಕ್ರಮ್ಮ ಹುಲಿಗೆಮ್ಮ, ರಾಜಾ ಸಾಬ್ ಸೇರಿದಂತೆ ಮುಖ್ಯೋಪಾಧ್ಯಾಯ ಸದಾನಂದ, ಸಿಆರ್ಪಿ ವಿಜಯಕುಮಾರ್, ಬಿಆರ್ಪಿ ವಿಜಯಲಕ್ಷ್ಮಿ ಸೇರಿದಂತೆ ಶಿಕ್ಷಕರು, ಪಾಲಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಜಗ್ಗಣಕ ಜಗ್ ಜಗ್ಗಣಕನ, ಜಗ್ಗಣಕ ಜಗ್ ಜಗ್ಗಣಕನ.
ಜಗ್ಗಣಕ ಜಗ್ ಜಗ್ಗಣಕನ, ಜಗ್ಗಣಕ ಜಗ್ ಜಗ್ಗಣಕನ.
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ, ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ,
ಭೂಮಿ ತಾಯಿ ಕಾಳು ಕೊಟ್ಟಳು, ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳು. ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ರಾಗಿಯ ಜೋಳದ ಭತ್ತದ ನವಣೆಯ ತೊಗರಿಯವರೆಯ ರಾಶಿ ಹಾಕ್ಯಾವ್ರೆ ನೋಡಿ, ಉದ್ದು ಹೆಸರಿನ ರಾಶಿ ಮಾಡ್ಯಾವ್ರೆ.
ಮುತ್ತು ಮುತ್ತು ಹಣದಂತ ತೇನೆ ಚಂದ, ಕಂತೆ ಕಂತೆ ಕಟ್ಟಿ ನಿಂತ ಬಣವೆ ಅಂದ.
ಕಾಳು ಕಾಳು ರಾಶಿ ಇವು ಎಂಥ ಚಂದ, ಆಳು ಉದ್ದ ರಾಶಿ ಇವು ನೋಡಲಂದ.
ಬಳ್ಳ ತುಂಬಿ ಕೊಡುವ ಪಡಿದಾನ ಚಂದ ನೋಡಿ, ಬಳ್ಳ ತುಂಬಿ ಕೊಡುವ ಪಡಿದಾನ ಚಂದ.
ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಓ ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ. ಹಳ್ಳಿಯ ಹೈಕ್ಳೆಲ್ಲ ಹುಳ್ಳಿಯ ಹೊರ್ಕೊಂಡು ಕೊಳ್ಳಿಯ ಬೆಳಕಿನಲ್ಲಿ ಉಣ್ಣುತ್ತಾರೆ, ನಮ್ಮ ಹಳ್ಳಿಗೆ ಅನ್ನದಾನ ಮಾಡುತ್ತಾರೆ.
ಘಲ್ಲು ಘಲ್ಲು ಗೆಜ್ಜೆಗೆ ತಕ್ಕ ಕೈಯ ಹೆಜ್ಜೆಗೆ ಮುತ್ತಿನ ಕೋಲುಗಳ ಹೊಯ್ತಾರೆ.
ತಿಂಗಳ ಬೆಳಕಲಿ ತಂಪಿನ ಹೊತ್ತಲಿ ಹಂತಿಯ ಪದಗಳ ಹಾಡ್ಯಾವ್ರೆ.
ಹಳ್ಳಿಗೆ ಸಂತಸ ತುಂಬುತ್ತಾರೆ, ನಮ್ಮ ಹಳ್ಳಿಗೆ ಆನಂದ ನೀಡುತ್ತಾರೆ.
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು. ಆಲಕ್ಕಿ ಹಾಡ್ಯಾವೆ, ಬೆಳ್ಳಕ್ಕಿ ಹಾರ್ಯಾವೆ, ಗೊರವಂಕ ಗೂಡ ಬಿಟ್ಟು ಬಂದ್ಯಾವೆ ನೋಡಿ, ಬಿದ್ದ ಕಾಳನ್ನು ಹುಡುಕಿ ತಿಂದ್ಯಾವೆ.
ಹಕ್ಕಿಗೆ ಪಿಕ್ಕಿಗೆ ಕಾಳ ಕೊಡುವ ಸುಗ್ಗಿಯು, ಮಕ್ಕಳು ಮರಿಗೆ ಬೆಲ್ಲದ ಹುಗ್ಗಿಯು.
ಒಕ್ಕಲ ಜನಕ್ಕೆ ಚಿನ್ನ ಕೊಡುವ ಸುಗ್ಗಿಯು, ನಾಡಿನ ಜನಕ್ಕೆ ಅನ್ನ ಕೊಡುವ ಸುಗ್ಗಿಯು.
ಬಾಳು ಬಂಗಾರವಾಯ್ತೆ ಭೂತಾಯಿ, ನಮ್ಮ ಬಾಳು ಬಂಗಾರವಾಯ್ತೆ ಮಾತಾಯಿ.
ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ. ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ, ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ,
ಭೂಮಿ ತಾಯಿ ಕಾಳು ಕೊಟ್ಟಳು, ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳು. ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಜಗ್ಗನಕ್ಕ ನಕ್ಕ ಜಗ್ಗ ಜಗ್ಗನಕ್ಕನ, ಜಗ್ಗನಕ್ಕ ನಕ್ಕ ಜಗ್ಗ ಜಗ್ಗನಕ್ಕನ,
ಜಗ್ಗಣಕ್ಕ ನಕ್ಕ ಜಗ್ಗ ಜಗ್ಗಣಕ್ಕನ, ಜಗ್ಗಣಕ್ಕ ನಕ್ಕ ಜಗ್ಗ ಜಗ್ಗಣಕ್ಕನ,
ಜಗ್ಗನಕ್ಕ ನಕ್ಕ ಜಗ್ಗ ಜಗ್ಗನಕ್ಕನ, ಜಗ್ಗನಕ್ಕ ನಕ್ಕ ಜಗ್ಗ.
ಇವತ್ತಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವದರಹಟ್ಟಿ ಕ್ಯಾಂಪು ಇವತ್ತೇನು ಮಾದರಿ ಶಾಲೆ ಅಂತ ಗುರುತಿಸಿ ಇವತ್ತು LKG ಅಧಿಕಾರಿಗಳಾದಂಥ ಸುರೇಶ್ ಗೌಡ್ರೆ ಹಾಗೂ CRP ಸಾಹೇಬ್ರೆ, ವಿಜಯ್ ಅವರೇ, ಅದೇ ರೀತಿಯಾಗಿ ಶಿಕ್ಷಕ ವೃಂದದವರೇ, SDMC ಆಡಳಿತ ಮಂಡಳಿಯವರೇ, BRP madam ಅಂತ ಶಶಿಕಲಾ ಮೇಡಮ್ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ತಾಯಂದಿರೇ, ಮುದ್ದು ಮಕ್ಕಳೇ, ಇವತ್ತೇನು ಸರ್ಕಾರ ಇವತ್ತು ನಮ್ಮನ್ನ ಇಡೀ ರಾಜ್ಯದಾಗ ಗುರುತಿಸಿ ಇವತ್ತು ಸರ್ಕಾರಿ ಶಾಲೆಗಳನ್ನು ಮುಚ್ಚುವಂತ ಸ್ಥಿತಿಯಲ್ಲಿ ಇವತ್ತು ಅದನ್ನು ಗಮನದಲ್ಲಿ ಇಟ್ಟುಕೊಂಡು ಕಾಸಿ ಇವತ್ತೇನು ಪ್ರತಿ ಒಂದು ಶಾಲೆಯಲ್ಲಿ 30 ಮಕ್ಕಳನ್ನು ದಾಖಲೆ ಮಾಡಿಕೊಂಡು ಇವತ್ತು ಮಕ್ಕಳು ಇವತ್ತು ಪ್ರೈವೇಟ್ ಶಾಲೆಕ್ಕಿಂತ ಸರ್ಕಾರಿ ಶಾಲೆ ಕಮ್ಮಿ ಆಗಬಾರ್ದು ಅಂತೇಳಿ ಕಾಸಿ ಇವತ್ತೇನು ಗುರುತಿಸಿ ನಮಗೆ LKG ಇವತ್ತು ಆಂದೋಲನ ಕೊಟ್ಟಿದ್ದಾರೆ. ಇದು ನಮ್ಮ ಎಲ್ಲರಿಗೂ ಒಂದು ಆಶಾ ಭಾವನೆ ಸಂಗತಿ. ಅದೇ ರೀತಿಯಾಗಿ ಇವತ್ತು ಕೆಲವೊಂದು ಸ್ಕೂಲಲ್ಲಿ ನೋಡಿದಪ್ಪ ಅಂದ್ರೆ 10 ಮಕ್ಕಳು ಇರಂಗಿಲ್ಲ, 5 ಮಕ್ಕಳು ಇರಂಗಿಲ್ಲ, ಅಲ್ಲಿ ಕಂಪಲ್ಸರಿ ನಾವು ಸ್ಕೂಲ್ ನಡೆಸಲೇಬೇಕಾಗತ್ತ. ಇಂಥ ಸಂದರ್ಭದಲ್ಲಿ ಇವತ್ತೆಲ್ಲ ಗಮನದಲ್ಲಿ ಇಟ್ಕೊಂಡ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತೇನು ಇಂಗ್ಲಿಷ್ ಆಂಗ್ಲ ಮಾಧ್ಯಮ ಇವತ್ತೇನು ಗುರುತಿಸಿ ಎಲ್ಲರಿಗೂ ಏನಾಗ್ಬಿಡ್ತಪ್ಪ, ಇವತ್ತು ನಾವು ಇಂಗ್ಲಿಷ್ ಮೀಡಿಯಂ ಮಕ್ಕಳಿಗೆ ನಾವು ಓದಿಸ್ಬೇಕೆಂಬ ತಲೆಯಾಗಿ ಇರುವಾಗೋಸ್ಕರ ಇವತ್ತು ಸರ್ಕಾರ ಮಟ್ಟದಾಗ ಆಲೋಚನೆ ಒಂದು ಒಳ್ಳೆ ನಿರ್ಧಾರ ತಗೊಂಡು ಕಾಸಿ ಇವತ್ತು ಇದೇನು LKG ಇವತ್ತು ಆಂಗ್ಲ ಮಾಧ್ಯಮ ಕೊಟ್ಟದ್ದು ಬಹಳ ಒಂದು ವಿಷಯ ಸಾಗಣೆ. ನಾವೆಲ್ಲರೂ ಇವತ್ತು ವಿಜೃಂಭಣೆ ಆಚರಣೆ ಮಾಡುವ ಜೊತೆಗೆ ಇಲ್ಲಿರ್ತಕ್ಕಂಥ ಊರು ಎಲ್ಲ ಸಕಾರಾತ್ಮಕವಾಗಿ ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೇವೆ. ಇವತ್ತೇನೇ ಇದ್ರೆ ಶಾಲೆಯ ಪರವಾಗಿ ನಾವೆಲ್ಲರ ಜೊತೆ ಜೊತೆಗೆ ಹೆಚ್ಚಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಮಂಜುಳಾ ಶಿವಪ್ಪ ಅವರು ಇವ್ರನ್ನು ಕೂಡ ಈ ಒಂದು ಇದಕ್ಕೆ ಜಾಥಾಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ನಮ್ಮ BRP ಆಗಿರ್ತಕ್ಕಂಥ ಶ್ರೀಮತಿ ಶಶಿಕಲಾ ಮೇಡಮ್ ಅವರು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತೇನೆ. ಏನಂತ ಹೇಳಿದ್ರೆ LKG ಮತ್ತು UKGಗಳನ್ನ ಸರ್ಕಾರಿ ಶಾಲೆಗಳಲ್ಲಿ ಆರಂಭ ಮಾಡಬೇಕನ್ನೋದು ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಈ ಒಂದು ಯೋಜನೆ ಆರಂಭವಾಗಿರೋದ್ರಿಂದ ನಿಜವಾಗ್ಲೂ ಬಡವರಿಗೆ ತುಂಬಾ ಅನುಕೂಲವಾಗಿದೆ ಇದು. ಯಾಕಂದ್ರೆ ಕೆಲವು ಖಾಸಗಿ ಶಾಲೆಗಳಲ್ಲಿ 40,000 50,000 ಎಲ್ಲ ಫೀಸ್ ಕಟ್ಟಿ ಹೋಗ್ತಿರ್ತಾರೆ. ಅಂಥದ್ದು ನಮ್ಮ ಈ ಒಂದು ಸರ್ಕಾರಿ ಶಾಲೆಗಳಿಗೆಲ್ಲ ಉಚಿತವಾಗಿ ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನ ಎಲ್ಲರೂ ಸದುಪಯೋಗ ಮಾಡಿಕೊಳ್ಳಿ. ಆ ಒಂದು ದಿಶೆಯಲ್ಲಿ ನಾವು ಇವತ್ತೇನಂತ ಹೇಳಿದ್ರೆ ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಿದೀವಿ ಊರಲ್ಲಿ. ಅದು ಏನಂತ ಹೇಳಿದ್ರೆ ಎತ್ತಿನ ಬಂಡಿಯ ಮುಖಾಂತರ ನಾವು ಈಗೆಲ್ಲ ಊರೊಳಗೆ ಹೋಗ್ಬಿಟ್ಟು ಅಲ್ಲಿ ನಾವು ಸ್ಪೀಕರ್ ಅಲ್ಲಿ ಏನಂತ ಹೇಳಿದ್ರೆ ಮೈಕಲ್ಲಿ ನಾವು ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಾ ಇದೀವಿ. ಯಾಕಂದ್ರೆ LKG ಎಷ್ಟೋ ಜನರಿಗೆ LKG ಇಲ್ಲಿ ಸ್ಟಾರ್ಟ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಸೊ ಹಾಗಾಗಿ ಇದನ್ನ ಊರಲ್ಲಿ ಒಂದು ರೀತಿ ಜಾಥಾ ಹೋಗ್ಬಿಟ್ಟು ನಾವು ಎಲ್ರಿಗೂ ಹೇಳ್ತೀವಿ. ಇಷ್ಟೊಂದು ಹೇಳ್ತಾ ನನ್ನ ಈ ಒಂದು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. ಹಾಗೆಯೇ ಮತ್ತೊಬ್ಬ ನಮ್ಮ BRP ಆಗಿರ್ತಕ್ಕಂಥ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ವೆಂಕಟೇಶ್ ಸರ್ ಅವರು ಕೂಡ ಆಗಮಿಸಬೇಕಾಗಿತ್ತು. ಅವರು ಕಾರಣಾಂತರಗಳಿಂದ ಬೆಂಗಳೂರಿಗೆ ಹೋಗಿದ್ದಾರೆ. ಸೊ ಹಾಗಾಗಿ ಅವ್ರು ಇಲ್ಲದೆ ಹೋದ್ರು ಕೂಡ ಅವ್ರು ಇದ್ದಾರೆ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ನಾನು ಈ ಒಂದು ಒಡ್ರಟ್ಟಿ ಕ್ಯಾಂಪ್ ಬಗ್ಗೆ ಅವರಲ್ಲಿ ತುಂಬಾ ಗಂಟು ಬಿದ್ದಿದ್ದೆ. ಸರ್ ಇದನ್ನ ಏನಂತ ಹೇಳಿದ್ರೆ ಆದಷ್ಟು ಆಂಗ್ಲ ಮಾಧ್ಯಮವನ್ನು ಕೊಡ್ರಿ ಕೊಡ್ರಿ ಅಂತೇಳಿ ಅವರು ಏನೋ ಒಂದು ಮನಸ್ಸು ಮಾಡಿ ಇಲ್ಲಿ ಇದು ಕೊಟ್ಟಿದ್ದಾರೆ. ಹಾಗಾಗಿ ಅವರು ಕೂಡ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಮುಂದಿನ ಮಾತನ್ನ ನಮ್ಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶಿವಪ್ಪ ನಾಯಕ್ ಅವರು ತಮ್ಮ, ಯಾಕಂದ್ರೆ ಇದೊಂದು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ಅದನ್ನ ಈಗ ನಾವು ಸರ್ಕಾರಿ ಶಾಲೆಗಳಲ್ಲಿ ಆರಂಭ ಮಾಡಿದೀವಿ. ಅಂದ್ರೆ ಈ ವರ್ಷ 2024-25 ಸಾಲಿನಲ್ಲಿ LKG ತರಗತಿಗಳನ್ನ ಈಗ ನಾವು ಆರಂಭ ಮಾಡಿದೀವಿ. ದಯವಿಟ್ಟು ಎಲ್ಲರೂ ಇದರ ಒಂದು ಸದುಪಯೋಗವನ್ನ ಪಡಿಸ್ಕೊಳ್ರಿ ಅಂತ ಹೇಳ್ತಾ ಈ ಒಂದು ಜಾಥಾವನ್ನು ಮತ್ತೆ ನಾವು ಮುಂದುವರಿಸ್ತಾ ಇದ್ದೀವಿ.
ಮತ್ತು ಊರಿನ ಗಣ್ಯ ವ್ಯಕ್ತಿಗಳು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಮತ್ತು ತಾಲೂಕಾಧಿಕಾರಿಗಳು ಹೃತ್ಪೂರ್ವಕ ಅಭಿನಂದನೆಗಳು. ಯಾಕಂದ್ರೆ ನಮ್ಮ GANGAVATHI ತಾಲೂಕಲ್ಲಿ ನಮ್ಮ ವದರಹಟ್ಟಿ ಕ್ಯಾಂಪ್ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಿ ನಮ್ಮ LKG ಆಂದೋಲನ ದಾಖಲಾತಿ ಮಾಡಕತ್ತಾರೆ. ಇವತ್ತು ಬಹಳ ಸಂತೋಷದ ಸಂಗತಿ. ಯಾಕಂದ್ರೆ ಇವತ್ತು ನಮ್ಮ ಶಾಲೆಯಲ್ಲಿ ಇಂಗ್ಲಿಷ್ ಮೀಡಿಯಂ ಆಗ್ತಂದ್ರೆ ನಮ್ಗೆ ಬಹಳ ಹೆಮ್ಮೆ ಆಗ್ತಕ್ಕಂಥ ವಿಚಾರ. ಹಾಗಾಗಿ ನಮ್ಮ ಎಲ್ಲ ಮಕ್ಕಳನ್ನು ಇಲ್ಲಿ ಕರೆತಂದು ದಾಖಲಾತಿ ಮಾಡಿಸಿಕೊಂಡು ಎಲ್ಲರಿಗೂ ತಿಳಿಸಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಕ್ಯಾಂಪ್ಗೆ ಕರ್ನಾಟಕ ಪಬ್ಲಿಕ್ ಶಾಲೆಯನ್ನ ಮಂಜೂರು ಮಾಡುವಂತಕ್ಕಂಥದ್ದು ಮತ್ತು ಇವತ್ತಿನ ದಿನ ದಾಖಲಾತಿ ಆಂದೋಲನವನ್ನ SDMC ಅವರು ಮತ್ತು ಇಲ್ಲಿಯ ಶಿಕ್ಷಕ ವರ್ಗ ಹಾಗೂ ವಿದ್ಯಾರ್ಥಿಗಳು ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಆಡಳಿತ ಮಂಡಳಿಯವರು ಕೂಡ ತುಂಬ ಹೃದಯದಿಂದ ಅದನ್ನ ಅಭಿನಂದಿಸ್ತಾರೆ. ಈಗ ಈ ವಿಷಯವಾಗಿ ಈಗಾಗಲೇ ಇದು 4ನೇ ವರ್ಷ ಕಂಟಿನ್ಯೂ ಮಾಡ್ತಾ ಇರೋದು. ಈಗಾಗಲೇ ನಮ್ದು ಆರಳ ಗ್ರಾಮದಲ್ಲೂ ಕೂಡ ಕರ್ನಾಟಕ ಪಬ್ಲಿಕ್ ಶಾಲೆ ಆಗಿದೆ. ಇಲ್ಲಿದ ಕಾನ್ಸೆಪ್ಟ್ ಅಂತ ಹೇಳಿದ್ರೆ LKGಯಿಂದ ಸ್ಟಾರ್ಟ್ ಆಗಿ ಅಪ್ ಟು ನಮಗೆ PUCವರೆಗೂ ಮಕ್ಕಳಿಗೆ ಇಂಗ್ಲಿಷ್ ಶಿಕ್ಷಣವನ್ನ ಪ್ರೋಬ್ ಮಾಡಬೇಕು ಅನ್ನುವಂಥದ್ದು ಮತ್ತು ಮಕ್ಕಳಲ್ಲಿ ಇಂಗ್ಲಿಷ್ ಶಿಕ್ಷಣವನ್ನ ಫಲಪ್ರದಾನ ಮಾಡಬೇಕು. ಯಾಕಂದ್ರೆ ಇವತ್ತಿನ ಕಾಂಪಿಟೇಟಿವ್ ಯುಗದಲ್ಲಿ ನಾವು ಕನ್ನಡ ಎಷ್ಟು ಪ್ರೀತಿಸ್ತೇವೆ, ಅದೇ ರೀತಿಯಾಗಿ ಬೇರೆ ಭಾಷೆಯ ವಿಷಯವನ್ನು ಕೂಡ ನಾವು ಅಷ್ಟೇ ಗೌರವಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರಿಂದ ಮತ್ತು ಇಲ್ಲಿಯ SDMC ಅವರು ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಮಾಧ್ಯಮ ಮಿತ್ರರು ಎಲ್ಲರೂ ತುಂಬಾ ಉತ್ಸುಕತೆಯಿಂದ ಇವತ್ತಿನ ದಾಖಲಾತಿ ಆಂದೋಲನ ಪ್ರಾರಂಭಿಸಿದ್ರಿ. ಇದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗಲಿ ಮತ್ತು ನಮ್ಮ ಗ್ರಾಮದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉತ್ತಮ ಮಟ್ಟಕ್ಕೆ ಮತ್ತು ಅವರ ಉತ್ತುಂಗತ ಮಟ್ಟಕ್ಕೆ ಹೋಗ್ಲಿ, ಅವರ ವಿದ್ಯಾಭ್ಯಾಸ ಅಂತ ಸಂಪೂರ್ಣ ಸಹಕಾರದಿಂದ ಅವ್ರನ್ನ ಅಭಿನಂದಿಸ್ತೇವೆ.
ಅಭಿವೃದ್ಧಿ ಮಂಡಳಿ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಕಲಬುರಗಿ ಅವರ ವತಿಯಿಂದ ನಮ್ಮ ಒಂದು ತಾಲೂಕಿಗೆ ಆಯ್ದ ಶಾಲೆಗಳಲ್ಲಿ ECC ಕುರಿತು ಒಂದು ಉದ್ಘಾಟನಾ ಸಮಾರಂಭವನ್ನ ಈ ಒಂದು ವದರಹಟ್ಟಿ ಕ್ಯಾಂಪ್ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸೊ ಈಗಾಗಲೇ ಹೇಳ್ದಂತೆ ಹೇಳ್ತಾರೆ ಕಲ್ಯಾಣ ಕರ್ನಾಟಕ ಹಿಂದುಳಿದಿದೆ ಶಿಕ್ಷಣದಲ್ಲಿ ಅಂತ. ಆದ್ರೆ ಆಕ್ಚುಲಿ ನೋಡ್ತಾ ಹೋದಂತೆ ನಾವು ಹಿಂದುಳಿದಿಲ್ಲ, ನಾವು ಪ್ರಚಾರದಲ್ಲಿ ಏನಾಗಿದ್ದೀವಿ, ಹಿಂದುಳಿದಿದ್ದೀವಿ. ಸೊ ನಾವು ಈಗ ಏನ್ ಮಾಡ್ಬೇಕಾಗಿದೆ ಅಂದ್ರೆ, ನಾವು ಮಾಡಿದ್ದನ್ನ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನಾವ್ ಏನ್ ಮಾಡ್ತಾ ಇದೀವಿ, ಸ್ವಲ್ಪ ಹಿಂಜರಿತಾ ಇದೀವಿ. ಸೊ ನಾವು ಮಾಡಿದ್ದನ್ನ ಮಾಡಿದ್ದೀವಿ ಅಂತ ಎಲ್ಲರ ಮುಂದೆ ಹೇಳ್ಕೊಳಕ್ಕೆ ಇದೊಂದು ಒಂದು ಒಳ್ಳೆಯ ಅವಕಾಶ ಮತ್ತು ಒಂದು ಒಳ್ಳೆಯ ಯೋಜನೆ. ಆದ್ರಿಂದ ಎಲ್ಲರೂ ಕೂಡ ಈ ಒಂದು ಊರಿನ ಎಲ್ಲ ನಾಗರಿಕರು ಮತ್ತೆ SDMC ಅಧ್ಯಕ್ಷರು ಮತ್ತೆ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರ ಒಂದು ಬೆಂಬಲದಿಂದ ಈ ಒಂದು ಊರಿನಲ್ಲಿ ಇರ್ತಕ್ಕಂತಹ ಎಲ್ಲ ಅರ್ಹ ವಯಸ್ಸಿನ LKG ಮತ್ತು UKG ಅರ್ಹ ವಯಸ್ಸಿನ ಮಕ್ಕಳನ್ನ ಈ ಒಂದು ಶಾಲೆಗೆ ದಾಖಲು ಮಾಡ್ಬೇಕಂತೇಳಿ ನಮ್ಮ ಇಲಾಖೆ ವತಿಯಿಂದ ಈ ಮೂಲಕ ಕೇಳ್ಕೊಂತಾ ಇದ್ದೇನೆ. ಅದೇ ರೀತಿ ಈ ಒಂದು ECC ಈ ಶಾಲೆಗೆ ಮಂಜೂರು ಮಾಡಿದಂತಹ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನನ್ನ ಮಾತು.
ಊರಿನ ಹಿರಿಯರೇ, ಪಾಲಕರೇ ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರೇ, ಸಹ ಶಿಕ್ಷಕರೇ, ಮುದ್ದು ವಿದ್ಯಾರ್ಥಿಗಳೇ, ಯಾವತ್ತು ವಡ್ರಟ್ಟಿ ಗ್ರಾಮದ ಎಲ್ಲ ಗುರು ಹಿರಿಯರೇ, ನಮಗೆ ಈ ದಿವಸ ಖುಷಿ ಆಗ್ತಾ ಇದೆ. ಮಾನ್ಯ ಆಯುಕ್ತಾಲಯ ಕಲಬುರಗಿರವರು ನಮ್ಮ ಆಯ್ದ ಶಾಲೆಗಳಲ್ಲಿ ECC ಸೆಂಟರನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇಲ್ಲಿ ಮಕ್ಕಳಿಗೆ LKG ಮತ್ತು UKG ಶಿಕ್ಷಣವನ್ನು ಉಚಿತವಾಗಿ ಇಂಗ್ಲಿಷ್ ಮಾಧ್ಯಮದಲ್ಲಿ ನಾವು ನೀಡಲಿಕ್ಕೆ ಮಾನ್ಯ ಘನ ಸರ್ಕಾರದ ಆದೇಶದಂತೆ ಮತ್ತು ಆಯುಕ್ತಾಲಯದ ನಿರ್ದೇಶನದಂತೆ ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ. ಆ ಒಂದು ಕೇಂದ್ರವನ್ನ ನಾವು ಈ ವಡ್ರಟ್ಟಿ ಕ್ಯಾಂಪ್ನಲ್ಲಿ ಇಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ ಅಂತೇಳಿ ಗುರುತು ಮಾಡಿ ನಾವು ಇಲ್ಲಿಗೆ ಒಂದು ಹೊಸ ಕೇಂದ್ರವನ್ನು ಕೊಟ್ಟಿದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ SDMC ಅಧ್ಯಕ್ಷರು ಮತ್ತು ಊರಿನ ಹಿರಿಯರು, ಗಣ್ಯರು ಈ ಕೇಂದ್ರಗಳನ್ನು ಬಲವರ್ಧನೆ ಮಾಡಲಿಕ್ಕೆ ಏನು ನಮ್ಮ ಶಾಲೆಗೆ ಅವಶ್ಯಕತೆ ಇದನ್ನು ಅದನ್ನು ಒದಗಿಸಿಕೊಡ್ಬೇಕು ಅಂತಕ್ಕಂಥ ವಿನಂತಿಯನ್ನು ಅವ್ರ ಮುಂದಿಡ್ತಾ, ತಮ್ಮಲ್ಲಿ ಇರ್ತಕ್ಕಂಥ ಅರ್ಹ ವಯಸ್ಸಿನ ಎಲ್ಲ ಮಕ್ಕಳನ್ನ LKG ಮತ್ತು UKGಗೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ದಾಖಲಾತಿ ಮಾಡಿಕೊಡ್ಬೇಕು ಮತ್ತು ಈ ಕೇಂದ್ರಗಳು ಬೆಳೆದು ಈ ಶಾಲೆ ಅತ್ಯುತ್ತಮವಾಗಿರ್ತಕ್ಕಂಥ ಶಾಲೆ ಆಗಬೇಕು ಮತ್ತು ಕಲಿಕೆಯಲ್ಲಿ ಕೂಡ ಮುಂದೆ ಬರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಗ್ರಾಮೀಣ ಮತ್ತು ಬಡ ಮಕ್ಕಳಿಗೆ ನಾವು ಕಡ್ಡಾಯವಾಗಿ ಶಿಕ್ಷಣ ಕೊಡೋದ್ರ ಜೊತೆಗೆ ಆಂಗ್ಲ ಮಾಧ್ಯಮದ ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕೇಂದ್ರಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ತಾವುಗಳೆಲ್ಲರೂ ಇದರ ಸದುಪಯೋಗವನ್ನು ಪಡ್ಕೊಂಡು ನಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸಬೇಕು ಅಂತಕ್ಕಂಥ ವಿನಂತಿಯನ್ನ ತಮ್ಮ ಮುಂದಿಡ್ತಾ ಅವಕಾಶಕ್ಕಾಗಿ ತಮಗೆಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ನಮ್ಮ ಶಾಲೆ ಪ್ರಾರಂಭ ಆಗಿದ್ದು ತುಂಬಾ ಸಂತೋಷ ಆಗಿದೆ. ನಮ್ಮ ಇಲ್ಲಿ ಪಾಲಕರಾಗ್ಲಿ, SDMC ಅವರಾಗ್ಲಿ ಎಲ್ಲ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಿಕೊಟ್ಟಿದ್ದಾರೆ. ಅವ್ರಿಗೂ ಎಲ್ಲ ಹೃದಯಪೂರ್ವಕ ಅಭಿನಂದನೆಗಳು. ಜೊತೆಗೆ ಎಲ್ಲರೂ ಪಾಲಕರು ಈ ಒಂದು LKG 4 ವರ್ಷ ಮೇಲ್ಪಟ್ಟ ಮಕ್ಕಳಿಗೆಲ್ಲ ಸೇರಿಸಿ ಎಲ್ಲ ಸೇರ್ಪಡೆ ಮಾಡಿಸಿದ್ರೆ ಈ ಶಾಲೆಗೆ ಬಹಳ ಉತ್ತಮವಾಗಿ ಕೆಲಸ ಮಾಡೋದಕ್ಕೆ ಎಲ್ಲ ಶಿಕ್ಷಕರು ಅತ್ಯುತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಎಲ್ರಿಗೂ ಸೇರಿಸ್ತಾ ಧನ್ಯವಾದಗಳು ಹೇಳ್ತಾ ಗೃಹ ಸರ್ಕಾರಕ್ಕೆ ಮತ್ತು ನಮ್ಮ ಇಲಾಖೆಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಜನ ಸರ್ಕಾರ LKG ಆರಂಭಗೊಂಡಿದೆ. ದಯವಿಟ್ಟು ಪಾಲಕರಲ್ಲಿ ಒಂದು ವಿನಂತಿ, 4 ವರ್ಷ ತುಂಬಿದ ಮಕ್ಕಳನ್ನ ನಮ್ಮ ಶಾಲೆಗೆ ದಾಖಲಿಸಿ ತಮ್ಮ ಈ ಉಚಿತ ಶಿಕ್ಷಣ ಮಕ್ಕಳು ಪಡೆಯುವಂತೆ ಮಾಡಬೇಕಂತ ಅವರಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.
ನಮ್ಮ ಒಂದು ಶಾಲೆಯಲ್ಲಿ ಪ್ರಾರಂಭ ಆಗಿದೆ. ಈ ಒಂದು ಸರ್ಕಾರದ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಹಿಂದೆ KPS ಅನ್ನುವಂತಹ ಶಾಲೆಗಳನ್ನ ಪ್ರಾರಂಭ ಮಾಡಿದ್ರು. ಅದು ತಾಲೂಕಿಗೆ 2 ಶಾಲೆಗಳನ್ನ ಕೊಟ್ಟಿದ್ರು. ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ಪ್ರತಿ ತಾಲೂಕುಗಳಲ್ಲಿ ಕೂಡ ನೂರಾರು ಇಂಗ್ಲಿಷ್ ಮೀಡಿಯಂ ಶಾಲೆಗಳನ್ನ, ಅಂದ್ರೆ LKG UKG, ಈ ಹಿಂದೆ 1ನೇ ತರಗತಿ ಪ್ರಾರಂಭ ಮಾಡಿದ್ರು. ಕಳೆದ ವರ್ಷದಿಂದ LKG ಮತ್ತು UKG ತರಗತಿಗಳನ್ನ ಪ್ರತಿ ಶಾಲೆಯಲ್ಲಿ ಪ್ರಾರಂಭಿಸುವಂತ ಉದ್ದೇಶ ಇಟ್ಕೊಂಡು ಇವಾಗ ಕೆಲವೊಂದಿಷ್ಟು ಶಾಲೆಗಳಿಗೆ LKG ತರಗತಿಗಳನ್ನ ಮತ್ತು LKG UKG ಎರಡೂ ತರಗತಿಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳಿಗೆ ಅಂಗನವಾಡಿಯಲ್ಲಿ ಕೊಡ್ತಕ್ಕಂಥ ಶಿಕ್ಷಣವನ್ನೇ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕೂಡ ಕೊಟ್ಟು ನಮ್ಮ ಒಂದು ಪಾಲಕರು ಕಷ್ಟದಲ್ಲಿ ಇಂಗ್ಲಿಷ್ ಮೀಡಿಯಂ ಶಾಲೆಗಳಿಗೆ ಕಳಿಸ್ಲಿಕ್ಕೆ ಆಗ್ತಾ ಇಲ್ಲ. 40,000 50,000 ಫೀಸ್ ಅನ್ನು ಕೊಟ್ಬಿಟ್ಟು ಇಂಗ್ಲಿಷ್ ಮೀಡಿಯಂ ಓದಿಸ್ಲಿಕ್ಕೆ ಆಗ್ತಾ ಇಲ್ಲ. ಅಂತಹ ಒಂದು ಪಾಲಕರಿಗೆ ಅನುಕೂಲ ಆಗ್ಲಿ ಅನ್ನುವಂತ ಉದ್ದೇಶದಿಂದ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಈ ಒಂದು ಇಂಗ್ಲಿಷ್ ಮೀಡಿಯಂ ಶಾಲೆಗಳನ್ನ ಸರ್ಕಾರ ಪ್ರಾರಂಭ ಮಾಡಿದೆ. ಇದರ ಒಂದು ಸದುಪಯೋಗವನ್ನ ಎಲ್ಲರೂ ಪಡ್ಕೊಂಡ್ರೆ ನಮ್ಮ ಮಕ್ಕಳು ಕೂಡ ಕನ್ನಡದ ಜೊತೆಗೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕೂಡ ಕಲಿತು ಇಂಗ್ಲಿಷ್ ಮೀಡಿಯಂ ಬರುತ್ತ ಎಲ್ಲಾ ಪರೀಕ್ಷೆಗಳನ್ನು ಕೂಡ ಅತ್ಯಂತ ಸುಲಭವಾಗಿ ಪಾಸ್ ಮಾಡಿಬಿಟ್ಟು ಅವರು ಕೂಡ MBBS engineer ಆಗ್ಲಿಕ್ಕೆ ಅತ್ಯಂತ ಸುಲಭವಾಗಿ ಅರ್ಹತೆಯನ್ನು ಪಡೆಯುವಂತ ಒಂದು ಅವಕಾಶಗಳಿದೆ. ಅದಕ್ಕೋಸ್ಕರ ಈ ಒಂದು LKG ಮತ್ತು UKG ತರಗತಿಗೆ, LKG ಅಂತಂದ್ರೆ 4+ ವಯಸ್ಸಿನ ಮಕ್ಕಳು, ಅದೇ ರೀತಿ UKG ಅಂತಂದ್ರೆ 5+ ಅಂದ್ರೆ 5ರಿಂದ 6 ವರ್ಷ ಮತ್ತು 4ರಿಂದ 5 ವರ್ಷ ಮಕ್ಕಳನ್ನ ದಾಖಲಾತಿ ಮಾಡ್ಕೊಂತೀವಿ. ಇದಕ್ಕೋಸ್ಕರನೇ ಸರ್ಕಾರ ಅತಿಥಿ ಶಿಕ್ಷಕರನ್ನು ಮತ್ತು ಆಯಾಗಳನ್ನು ಕೂಡ ನೇಮಕ ಮಾಡಿಕೊಂಡ್ಬಿಟ್ಟು ಒಳ್ಳೆ ತರಗತಿ ಕೋಣೆಗಳನ್ನ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಕೂಡ ಸರ್ಕಾರದವರು ಆಯಾ ಶಾಲೆಗಳಿಗೆ ಅನುದಾನವನ್ನ ಬಿಡುಗಡೆ ಮಾಡಿ ಶಾಲಾ ಕೊಠಡಿಗಳನ್ನ ಸಿದ್ಧತೆ ಮಾಡ್ಕೊಳ್ಳಿಕ್ಕೆ, ಶಿಕ್ಷಕರನ್ನ ನೇಮಿಸಿಕೊಳ್ಳಿಕ್ಕೆ, ಮಕ್ಕಳನ್ನ ದಾಖಲಾತಿ ಮಾಡಿಕೊಂಡು SATS ಅಲ್ಲಿ ಕೂಡ ಅದನ್ನ ಅಡ್ಮಿಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಇದರ ಜೊತೆಗೆ ಇಲಾಖಾ ಅಧಿಕಾರಿಗಳ ಜೊತೆಗೆ ಊರಲ್ಲೆಲ್ಲ ನಾವು ಈ ಒಂದು LKG ಪ್ರಾರಂಭವಾಗಿದ್ದ ವಿಷಯವನ್ನ ತಿಳಿಸ್ಲಿಕ್ಕೆ ಪ್ರಭಾತ್ ಫೇರಿ ಮತ್ತು ಜಾಥಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಅತ್ಯಂತ ಹುರುಪಿನಿಂದ ಮಕ್ಕಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಯೋಜನೆಯನ್ನ ತಂದಿದ್ದಕ್ಕಾಗಿ ಮೊದಲು ಘನ ಸರ್ಕಾರ ಮತ್ತು ಇಲಾಖೆಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನ ಎಲ್ಲಾ ಪಾಲಕರು ಕೂಡ ಪಡಿಬೇಕು ಅನ್ನುವಂತ ಮಾತನ್ನ ಹೇಳ್ಬಿಟ್ಟು.
ಹಾಗೂ ಇಲಾಖಾ ಅಧಿಕಾರಿಗಳೇ, ಇಲ್ಲಿ ಮಕ್ಕಳಿಗೆ ಪೇರೆಂಟ್ಸ್ ಯಾಕೆ LKGಯನ್ನೇ ಸರ್ಕಾರಿ ಶಾಲೆಗಳಲ್ಲೇ ತೆಗಿಬೇಕು ಅನ್ನೋದು ಒಂದು ವಿಷಯ. ಯಾಕಂದ್ರೆ ಎಲ್ಲ ಪೇರೆಂಟ್ಸ್ಗೆ ಪ್ರೈವೇಟ್ ಸ್ಕೂಲ್ಗಳಿಗೆ ಫೀಸ್ಗಳನ್ನ ಕೊಟ್ಟು ಕಳಿಸುವಂತ ಸಾಮರ್ಥ್ಯ ಇಲ್ಲದೆ ಇರಬಹುದು. ಹಾಗಾಗಿ ಎಲ್ಲಾ ಮಕ್ಕಳಿಗೂ ಸಮಾನತೆ ಇರ್ಲಿ, ಸಮಾನತೆಯಾಗಿರ್ತಕ್ಕಂಥ ಶಿಕ್ಷಣ ಪಡೀಲಿ ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ಘನ ಸರ್ಕಾರ ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದ್ದು ಮತ್ತು ಅಮೂಲ್ಯವಾಗಿರ್ತಕ್ಕಂಥದ್ದೇ ಅಂತಾನೆ ಹೇಳ್ಬೇಕು. ಹಾಗೆ ಅದು ಒಂದು ನಮ್ಮ ಪಾಲಿಗೆ ಬಂದಿರತಕ್ಕಂಥದ್ದು, ಅದು ನಮ್ಮ ವಡ್ರಟ್ಟಿ ಕ್ಯಾಂಪ್ ಶಾಲೆಗೆ ಬಂದಿರತಕ್ಕಂಥದ್ದು ಸುವರ್ಣ ಅವಕಾಶನೇ. ಇಲ್ಲಿ LKGಯನ್ನ ಪ್ರಾರಂಭ ಮಾಡಿದೀವಿ. ಎಲ್ಲ ಪ್ರತಿಯೊಂದು ಪಾಲಕರು ಈ ಒಂದು LKGಗೆ ನಿಮ್ಮ ಮಕ್ಕಳನ್ನ ದಾಖಲು ಮಾಡಿಕೊಂಡು ಈ ಒಂದು ಸೌಲಭ್ಯವನ್ನ ಸದುಪಯೋಗನ ಪಡ್ಕೊಳ್ರಿ. ಯಾಕಂದ್ರೆ ಉಚಿತವಾಗಿ ಸಿಗ್ತಕ್ಕಂಥದ್ದು ಇದು. ಯಾವುದೇ ರೀತಿಯಾಗಿರ್ತಕ್ಕಂಥ ಫೀಸ್ ಅನ್ನ ನೀವು ಕಟ್ಟುವಂತ ಅವಶ್ಯಕತೆ ಇರೋದೇ ಇಲ್ಲ. ಅದಕ್ಕಾಗಿನೇ ಈ ಒಂದು ಅವಕಾಶವನ್ನ ಬಳಸ್ಕೊಳ್ರಿ ಎಲ್ಲಾ ಮಕ್ಕಳಿಗೂ. ಯಾಕಂದ್ರೆ ಇವತ್ತು ಇಂಗ್ಲಿಷ್ ಅಂತಕ್ಕಂಥದ್ದು ಎಲ್ಲ ಕ್ಷೇತ್ರಗಳಲ್ಲೂ ಅಷ್ಟೇ ಮುಖ್ಯವಾಗಿರ್ತಕ್ಕಂಥ ಭಾಷೆ. ಆ ಭಾಷೆಯನ್ನ ಪ್ರತಿ ಮಗುನೂ ಕಲಿಬೇಕು, ಅದರ ಸಾಮರ್ಥ್ಯವನ್ನ ಅದು ಕಟ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆಯಾಗಿದೆ. ಹಾಗಾಗಿ ಈ ಒಂದು ದಾಖಲಾತಿಗೆ ಆತ್ಮೀಯವಾಗಿರ್ತಕ್ಕಂಥ ಎಲ್ಲ ಪಾಲಕರು ತಮ್ಮ ಮಕ್ಕಳನ್ನ ದಾಖಲು ಮಾಡಿ ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.